ಪುತ್ತೂರು ತಾಲೂಕಿನಲ್ಲಿರುವ ಸರ್ಕಾರಿ ನೌಕರರ ಸಮುದಾಯ ಭವನದ ಸಭಾಂಗಣವು ಇದೀಗ ಸರ್ಕಾರಿ ನೌಕರರಿಗೆ ಹಾಗೂ ಸಾರ್ವಜನಿಕರಿಗೆ ಹುಟ್ಟುಹಬ್ಬ ಮದುವೆ ಹಾಗೂ ಇನ್ನಿತರ ಸಮಾರಂಭಗಳನ್ನು ಆಚರಿಸಲು ದರದಲ್ಲಿ ಲಭ್ಯ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ ನಂಬರ್ ನೈನ್ ಫೋರ್ ಏಟ್ ಜೀರೋ ತ್ರೀ ಫೋರ್ ನೈನ್ ಫೈವ್ ಸೆವೆನ್ ಟು ನೈನ್ ಫೋರ್ ಏಟ್ ಜೀರೋ ತ್ರೀ ಫೋರ್ ನೈನ್ Five seven two nine eight four five seven seven five one four nine nine eight four five seven seven five one four nine. 9, 8 4,